ಎಲ್ಲರಿಗೂ ನಮಸ್ಕಾರ. ಗುಲ್ಬರ್ಗ ಪ್ರವಾಸದಲ್ಲಿದ್ದಿದ್ದರಿಂದ, ಕಲಬುರಗಿ ಪ್ರವಾಸದಲ್ಲಿದ್ದಿದ್ದರಿಂದ ಮಧ್ಯ ಮಧ್ಯ ಈ ಕೂತ್ಕೊಂಡು ಓದೋದು ತಪ್ಪೋಗಿತ್ತು. ಹಾಗೂ ಅಲ್ಲೇ ಒಂದು ಪುಸ್ತಕ ತಗೊಂಡೋಗಿ ನಿಮ್ಗೆ ಓದಿದ್ದೆ, ಇವತ್ತು ಕಂಟಿನ್ಯೂ ಮಾಡ್ತೀನಿ. ಹಿಂದಕ್ಕೆ ಹೋಗಿ ಮುಂದಕ್ಕೆ ಬರ್ತೀನಿ. ಆದಿಲ್ ಶಾಹಿಗಳು ಶುರುವಾಗಿದ್ದು ಫಿರೋಜ್ ಆದಿಲ್ ಖಾನ್ ಬಂದ, ಬಹುಮನಿಗಳಿಂದ ಸಿಡಿದು ಬಂದಂಥ ಫಿರೋಜ್ ಆದಿಲ್ ಖಾನ್. ಅವನು ಶಹ ಅಂತ ಇಟ್ಕೊಳ್ಳಿಲ್ಲ ನೋಡಿ. ಶಹ ಅಂದರೆ ಅರ್ಸು, ನಾನು ಅರ್ಸು ಅಂತ ಅವನು ಇಟ್ಕೊಳ್ಳಿಲ್ಲ. He himself declared as an administrator. So Firoz Adil Khan ಬಂದ, ಅವನ ಮಗ ಇಸ್ಮಾಯಿಲ್ ಆದಿಲ್ ಖಾನ್ ಬಂದ, ಅವನ ಮಗ ಇಬ್ರಾಹಿಂ ಆದಿಲ್ ಖಾನ್ ಬಂದವನು ಅವನು ತಾನು ಶಹ ಅಂತ ಇಟ್ಕೊಂಡ. ಅದನ್ನೆಲ್ಲ ನಿಮ್ಗೆ ಹೇಳಿದ್ದೀನಿ. ಇಸ್ಮಾಯಿಲ್ ಆದಿಲ್ ಶಹ, ಇಬ್ ಇಬ್ ಇಸ್ಮಾಯಿಲ್ ಆದಿಲ್ ಖಾನ್ ಆದಮೇಲೆ ಬಂದಂಥ ಇಬ್ರಾಹಿಂ ಆದಿಲ್ ಶಹ ಅವನು ಇಟ್ಕೊಂಡ. ಅವನಾದ್ಮೇಲೆ ಬಂದಂಥವನು ಇಸ್ಮಾಯಿಲ್ ಸಾರಿ ಇಬ್ರಾಹಿಂ ಆದಿಲ್ ಶಹನ ಮಗನಾದಂಥ ಒಂದನೇ ಅಲಿ ಆದಿಲ್ ಶಾ. ಇವನೇ ಕಥಾನಾಯಕ ಈಗ ನಮಗೆ. ಯಾಕೆ ಅಂತಂದರೆ ಸಾವಿರದ ಐನೂರ ಅರವತ್ತೈದರ ಐತಿಹಾಸಿಕ ರಕ್ಕಸಗಿ ತಂಗಡಗಿ ಯುದ್ಧದಲ್ಲಿ ಇದ್ದವನು, ಕಣ್ಣಾರೆ ಇದ್ದವನು, ನೋಡಿದವನು, ಭಾಗವಹಿಸಿದವನು, ಅಳಿಯ ರಾಮರಾಯರ ಕೊಲೆಗೆ ಸಾಕ್ಷಿಯಾದವನು. ಸೊ if ಈ ಅಲಿ ಆದಿಲ್ ಶಾ the one ಸಾವಿರದ ಐನೂರ ಐವತ್ತೆಂಟರಿಂದ ಸಾವಿರದ ಐನೂರ ಎಂಬತ್ತು, ಐವತ್ತೈದು, ಐವತ್ತೆಂಟು, ಅರವತ್ತೆಂಟು, ಎಪ್ಪತ್ತೆಂಟು, ಎರಡು, ಇಪ್ಪತ್ತೆರಡು ವರ್ಷ ರಾಜ್ಯಭಾರ ಮಾಡ್ದ. ಇಪ್ಪತ್ತೆರಡು ವರ್ಷದಲ್ಲಿ ಸಾವಿರದ ಐನೂರ ಐವತ್ತೆಂಟು, ಅದಾದಮೇಲೆ ಏಳೇ ವರ್ಷಕ್ಕೆ ಅರವತ್ತೈದು. ಸೊ ಏಳು ವರ್ಷ ಆದಮೇಲೆ ಭಾಳ ಭೀಕರವಾದಂಥ ಯುದ್ಧವನ್ನು ಇವನು ನೋಡ್ದ. ಯಾಕೆ ಅಂತಂದರೆ ಒಂದು ರೀತಿಯಲ್ಲಿ ಸಾವಿರದ ಐನೂರ ಅರವತ್ತೈದರ ಐತಿಹಾಸಿಕ ರಕ್ಕಸಗಿ ತಂಗಡಿಗೆ ಯುದ್ಧ ಆಗೋದಕ್ಕೂ ಇವನೇ ಕಾರಣ, ಅಲಿ ಆದಿಲ್ ಶಾ. ಯಾಕೆ ಇವನು ಕಾರಣ ಆಗ್ಬಿಟ್ಟು ಅಲಿ ಆದಿಲ್ ಶಾ ಅಂತಂದರೆ, ಈ ಅಲಿ ಆದಿಲ್ ಶಾ ಬಂದಂಥ ಹೊಸದರಲ್ಲಿ ಐದು ಶಾಹಿ ರಾಜ್ಯಗಳಲ್ಲಿ ಬಿರಾರ್ ಶಾಹಿ, ಬೀದರ್ ಶಾಹಿ, ಕುತುಬ್ ಶಾಹಿ, ನಿಜಾಮ್ ಶಾಹಿ, ಇವನು ಆದಿಲ್ ಶಾಹಿ. ಸೊ ಈ ನಾಲ್ಕು ಶಾಹಿಗಳಿದ್ವಲ್ಲ, ಬೇರೆ ಬೇರೆ ಕಾರಣಗಳಿಗೆ ಈ ಆದಿಲ್ ಶಾಹಿಗಳಿಗೆ ಅಪೋಸಿಟ್ ಆಗ್ಬಿಟ್ರು. ಇವರು ಐದು ಜನ ಒಗ್ಗಟ್ಟಿರಬೇಕಿತ್ತು, ಇರಲಿಲ್ಲ. ಒಗ್ಗಟ್ಟಿದ್ದಿದ್ರೆ ಬಹುಮನಿ ಸಾಮ್ರಾಜ್ಯನೇ ಆಗ್ತಿತ್ತಲ್ಲ, ಒಡೆದು ಯಾಕೆ ಹೋಗ್ತಿತ್ತು ಅಲ್ವಾ? ಒಗ್ಗಟ್ಟಿಲ್ಲದೆ ಇದ್ದಿದ್ದಕ್ಕೆ ಬಹುಮನಿ ಸಾಮ್ರಾಜ್ಯ ಒಡೆದು ಐದಾಯಿತು. ಆ ಐದೂ ಯುನೈಟ್ ಯುನೈಟ್ ಆಗಿರಲಿಲ್ಲ. ಸೊ ಈ ಅಲಿ ಆದಿಲ್ ಶಾ ಮೇಲೆ ಈ ನಾಲ್ಕು ಜನ ಶಾಹಿ ಸುಲ್ತಾನರು ಅಪೋಸಿಟ್ ಆಗ್ಬಿಟ್ರು. ನಾಲ್ಕು ಜನ ಹಾಕೊಂಡು ತಿವಿಯಕ್ಕೆ ಶುರು ಮಾಡ್ಬಿಟ್ಟಾಗ ಇವನಿಗೆ ಬೇರೆ ಆಪ್ಷನ್ ಏನಿತ್ತು? ಕಾರ್ನರ್ ಆಗ್ಬಿಟ್ಟ ಇವನು, ಯಾರೋ ಅಲಿ ಆದಿಲ್ ಶಾ. ಬೇರೆ ಆಪ್ಷನ್ ಇಲ್ಲದೆ ಇವನೇನು ಮಾಡ್ದ? ವಿಜಯನಗರದ ನೆರವನ್ನು ಕೋರಿದ. ವಿಜಯನಗರದ ನೆರವನ್ನು ಕೋರಿದ್ದಕ್ಕೆ ಅಳಿಯ ರಾಮರಾಯರು ಕಾಯ್ತಾ ಇದ್ರು ಇಂಥದ್ದೊಂದು ಸಿಚುವೇಶನ್ ಬರಲಿ ಅಂತ. ಅಳಿಯ ರಾಮರಾಯರು ನ ತನ್ನನ್ನು ತನ್ನ, ಯಾಕೆಂದರೆ ಅವರ ಮಗ ಆಕಸ್ಮಿಕವಾಗಿ ಅಕಾಲ ಮರಣಕ್ಕೀಡಾಗಿದ್ದರಿಂದ ನೊಂದ ದುಃಖದಲ್ಲಿದ್ದಂಥ ಅಳಿಯ ರಾಮರಾಯರು ಅಲಿ ಆದಿಲ್ ಶಾ ನಾನು ನಿಮ್ಮ ಮಗ ಅಂತಂದ ತಕ್ಷಣ ಸ್ವೀಕಾರ ಮಾಡಿದರು. ವಿಜಯನಗರದ ನೆರವಿನಿಂದ ನಾಲ್ಕು ಜನ ಶಾಹಿ ಸುಲ್ತಾನರಿಂದ ಅವರ ಹೊಡೆತಗಳಿಂದ ತಪ್ಪಿಸ್ಕೊಂಡವನು ಅಲಿ ಆದಿಲ್ ಶಾ. ಆದರೆ ಇದರಿಂದ ಉಪಯೋಗ ಆಗಿದ್ದು ಯಾರಿಗೆ? ವಿಜಯನಗರದವ್ರಿಗೆ. ಅಳಿಯ ರಾಮರಾಯರು ಏನು ಮಾಡಿದ್ರು? ಒಬ್ಬ ಅಲಿ ಆದಿಲ್ ಶಾ ಇಟ್ಕೊಂಡು ಈ ನಾಲ್ಕು ಜನನ ನಾಯಿ ಆಡಿಸ್ದಾಗ ಆಡಿಸ್ಬಿಟ್ರು.
ಇವನನ್ನು ಸೇರಿದಂಗೆ ಇವನನ್ನು ಸೇರಿದಂಗೆ ಅಲಿ ಆದಿಲ್ ಶಾ ಸೇರಿದಂಗೆ ಐದು ಜನ ಶಾಹಿ ಸುಲ್ತಾನರುಗಳನ್ನ ಪಗಡೆ ಪಗಡೆ ಆಡಿಸ್ದಂಗೆ ಆಡಿಸ್ಬಿಟ್ರು, ಚೌಕಾಬಾರ ಆಡ್ದಂಗೆ ಆಡ್ಬಿಟ್ರು, ಗೋಲಿ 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 ಟಿಕ್ಕಿ ಇಷ್ಟ ಬಂದಂಗೆ ಹೊಡೆದಾಕ್ಬಿಟ್ರು. ಇದು ಇವ್ರುಗಳು ಅರ್ಥಕೊಳ್ಳೋದಕ್ಕೆ ಏಳು ವರ್ಷ ಬೇಕಾಯಿತು, ಅಟ್ಲೀಸ್ಟ್ ಐದು ವರ್ಷ ಅಂತೂ ಬೇಕಾಯಿತು. ಐದು ವರ್ಷ ಆಯಿತು. ಫಿಫ್ಟೀನ್ ಫಿಫ್ಟಿ ಏಯ್ಟು, ಐವತ್ತೆಂಟು, ಐವತ್ತೊಂಬತ್ತು, ಅರವತ್ತು, ಅರವತ್ತೊಂದು, ಅರವತ್ತೆರಡು, ಅರವತ್ತ್ಮೂರರ ತನಕನೂ ಐದು ವರ್ಷ ಅಳಿಯ ರಾಮರಾಯರು ಈ ಆಡಿದ್ದೇ ಆಟ ಆಡ್ಬಿಟ್ರು ಮಾತ್ರ. ವಿಜಯನಗರದ ಕೀರ್ತಿ ಪತಾಕೆ ಅಂದರೆ ಎಲ್ಲಿತ್ತು ಅಂದರೆ ರಾಜತಾಂತ್ರಿಕ ನಿಪುಣತೆಯಲ್ಲಿ ಅಲ್ಲಾಡೋಗ್ಬಿಟ್ಟಿದ್ರು ಶಾಹಿ ಸುಲ್ತಾನರುಗಳು. ಬಸವಳಿದು ಬೆಂದು ಬಸವಳಿದು ನಿಟ್ಟುಸಿರು ಬಿಟ್ಟು ಸಾಕಪ್ಪ ಇದು ಅನ್ನೋ ಥರ ಬಂದ್ಬಿಟ್ಟಿತ್ತು. ಬೇರೆ ದಾರಿಯನ್ನೇ ಕಾಣದೆ ನಿಜಾಂ ಶಹ ತನ್ನ ಇಬ್ಬರು ಮಕ್ಕಳನ್ನು ಇವನಿಗೊಬ್ಬನಿಗೆ ಕುತುಬ್ ಶಾ ಒಬ್ಬನಿಗೆ ಕೊಟ್ಟು, ಅದಿ ಆದಿಲ್ ಶಾಗೆ ಕುತುಬ್ ಶಾನ ಇಬ್ಬರಿಗೂ ಮದುವೆ ಮಾಡಿಕೊಟ್ಟು ಸಂಬಂಧ ಬೆಳೆಸ್ಕೊಂಡು ಯೂನೈಟ್ ಆಗಿ ಐದು ಜನ ಶಾಹಿ ಸುಲ್ತಾನರು ಸಾವಿರದ ಐನೂರ ಐವತ್ತೈದರ ಡಿಸೆಂಬರ್ ರಕ್ಕಸಗಿ ತಂಗಡಗಿ ಯುದ್ಧಕ್ಕೆ ಬಂದು ಅಳಿಯ ರಾಮರಾಯರನ್ನು ತೀರಿಸಿ ದ್ವೇಷ ಸಾಧಿಸಿ ಅಲ್ಲಿಂದ ಹಂಪೆಗೆ ನುಗ್ಗಿ ಹಂಪೆನ ಕೊಳ್ಳೆ ಹೊಡೆದು ವಾಪಸ್ಸಾಗ್ತಾ ಮತ್ತೆ ಮತ್ತೆ ಬೇರೆ ಆಗುವುದರೊಂದಿಗೆ ಈ ಶಾಹಿ ಸುಲ್ತಾನರ ಒಂದು ಇತಿಹಾಸಕ್ಕೆ ಒಂದು ಕೊನೆ ಬರುತ್ತೆ. ಆಮೇಲೆ ಅವರವರವರವರೇ ಬದುಕೊಂಡು ಹೋದ್ರು ಅದು ನಮ್ಗೆ ಅಷ್ಟು ಇಂಪಾರ್ಟೆಂಟ್ ಬರೋದಿಲ್ಲ. ಇದಿಷ್ಟು ಈ ಅಲಿ ಆದಿಲ್ ಶಾನ ಒಂದು ಸಾರಾಂಶ ನಿಮ್ಮನ್ನ ಹೇಳ್ತಾ ಇರೋದು. ಈಗ ನಾನು ಬಿಡಿಸಿ ಹೇಳ್ತೀನಿ ಇದನ್ನು, ನಾನು ಹೇಳಿದ್ದನ್ನು ಬಿಡಿಸಿ ಹೇಳ್ತೀನಿ. ಹದಿನಾರನೇ ವಯಸ್ಸಿನಲ್ಲಿ ಅಲಿ ಆದಿಲ್ ಶಾ ತನ್ನ ತಂದೆಯ ಸ್ಥಾನಕ್ಕೆ ಬಂದನು. ಅವನಿಗೆ ಶಿಯಾ ಪರವಾದ ಒಲವಿತ್ತು. ಅವನ ಆಳ್ವಿಕೆಯಲ್ಲಿ ಮತ್ತೆ ಅಫಾಕಿಗಳು ಮೇಲುಗೈಯಾದರು. ಅಫಾಕಿಗಳು ಅಂದರೆ ಫಾರಿನರ್ಸ್, ದಖನಿಗಳು ಅಂದರೆ ಲೋಕಲ್. ಅಲಿಯ ಕೈ ಕೆಳಗೆ ಬಿಜಾಪುರವು ವಿಜಯನಗರಕ್ಕೆ ನಿಕಟವಾಯಿತು. ನಾನು ಹೇಳಿಲ್ವೇ ಅದೇ ಕಾರಣ. ಅಹ್ಮದ್ನಗರವು ಆಕ್ರಮಣದ ಗುರಿಯಾಯಿತು. ಅಹ್ಮದ್ನಗರದ ನಿಜಾಂ ಶಾ ಈ ಬಿಜಾಪುರದವರು ಅಂದರೆ ಬಿಜಾಪುರದವರು ವಿಜಯನಗರದವರು ಇಟ್ಕೊಂಡು ಆ ನಿಜಾಂ ಶಾ ಹಾಕೊಂಡು ಗುಮ್ಮಿಟ್ಬಿಟ್ರು, ಗುಂಬಿಟ್ರು ಸರಿಯಾಗಿ. ಅಹ್ಮ ಅಹ್ಮದ್ನಗರವು ಆಕ್ರಮಣದ ಗುರಿಯಾಯಿತು. ಸೊಲ್ಲಾಪುರವನ್ನು ಗೆದ್ಕೊಳ್ಬೇಕಾಯಿತು, ಪಕ್ಕದಲ್ಲೇ ಸೊಲ್ಲಾಪುರ್, ಸೊಲ್ಲಾಪುರವನ್ನು ಗೆದ್ಕೊಳ್ಬೇಕಾಯ್ತು. ಕಲ್ಯಾಣವನ್ನು ಮರಳಿ ವಶಪಡಿಸ್ಕೊಳ್ಬೇಕಾಯ್ತು. ಕಲ್ಯಾಣ ಈಗ ನಾನು ಓಡಾಡ್ಕೊಂಬಂದಿದ್ದೆ ಕಲ್ಯಾಣ ಅಲ್ವೇನ್ರಿ, ಕಲ್ಯಾಣವನ್ನು ಮರಳಿ ವಶಪಡಿಸ್ಕೊಳ್ಬೇಕಾಗಿತ್ತು. ಗೋಲ್ಕೊಂಡವನ್ನು ಅಂಕೆಯಲ್ಲಿಡಬೇಕಾಯಿತು. ಕುತುಬ್ ಶಾಹಿಗಳನ್ನ ಅಂಕೆಯಲ್ಲಿ, ಕುಲಿ ಕುತುಬ್ ಶಾ ಇದ್ದ ಅಲ್ಲಿ, ಅವನನ್ನು ಅಂಕೆಯಲ್ಲಿಡಬೇಕಾಗಿತ್ತು. ಬಿದರೆಯನ್ನು ತಟಿಸ್ಕೊಳ್ಬೇಕಾಯ್ತು. ಬಿದರೆ, ಬೀದರ್ ಶಾಹಿ, ಅವನನ್ನು ಕಾಸಿಂ ಬರೀದನ ಮಗ ಇದ್ನಲ್ಲ ಅವನನ್ನು ತಟಸ್ಥಗೊಳಿಸ್ಬೇಕಾಯ್ತು. ಆಯಿತಾ, ಇದು ಎಲ್ಲದನ್ನು ಮಾಡಬೇಕಾಯ್ತು. ಅದಕ್ಕೋಸ್ಕರ ಈ ಅಲಿ ಆದಿಲ್ ಶಾ ವಿಜಯನಗರದ ಸಂಬಂಧವನ್ನು ಮಾಡ್ಕೊಳ್ತಾನೆ. ಅಲಿಯು ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿಕೊಂಡನು. ಸದ್ಯಕ್ಕೆ ಎದುರಿಗಿದ್ದ ಸಮಸ್ಯೆ ಬಿರಾರಿನ ಇಮಾಮ್ ಶಾಹನೊಂದಿಗೆ ಸೇರಿಕೊಂಡು ಬಿಜಾಪುರವನ್ನು ಕಬಳಿಸಲೆತ್ನಿಸುತ್ತಿದ್ದ ಹುಸೇನ್ ನಿಜಾಮ್ ಶಾಹನೊಂದಿಗೆ ಎದುರಿಗೆ ಅವನು ನಿಂತ್ಕೋತಾನೆ. ಎಲ್ಲ ಸೇರಿಕೊಂಡು ಬಿಜಾಪುರನ ಕಬಳಿಸ್ಬೇಕು ಅಂತಿರ್ತಾರೆ. ಸಾವಿರದ ಐನೂರ ಐವತ್ತೇಳರಲ್ಲಿ ಬಿಜಾಪುರದ ವಿರುದ್ಧವಾಗಿ ಗೋಲ್ಕೊಂಡದೊಂದಿಗೆ ಮೈತ್ರಿ ಸ್ಥಾಪಿಸಿಕೊಂಡು ಭೀತಿಯನ್ನು ಒಡ್ಡಿದ್ದನು. ಅವರವರವರಲ್ಲೇ ನಾಲ್ಕು ಜನ ಫ್ರೆಂಡ್ಶಿಪ್ ಮಾಡಿಕೊಂಡು ಗುಮ್ತಾ ಇರ್ತಾರೆ. ದಕ್ಕನ್ನಿನ ಸುಲ್ತಾನರೆಲ್ಲರೂ ಬಿಜಾಪುರಕ್ಕೆ ವಿರೋಧಿಗಳಾದಾಗ, ಅದನ್ನೇ ನಾನು ಹೇಳಿದ್ದು, ಸಹಜವಾಗಿ ಅಲಿಯು ವಿಜಯನಗರದ ನೆಲವನ್ನು ಕೋರಿದನು. ಕಿಶ್ವರ್ ಖಾನ್ ಲಾರಿ ಮತ್ತು ಶಹ ಅಬು ತುರಾಬ್ ಶಿರಾಜಿ ಇವರನ್ನು ರಾಮರಾಯರ ಬಳಿಗೆ ಕಳುಹಿಸಿದನು. ಅಲಿಯೇ ಖುದ್ದಾಗಿ, ಅಲಿ ಆದಿಲ್ ಶಾಹನೇ ಖುದ್ದಾಗಿ ವಿಜಯನಗರಕ್ಕೆ ಮಾತುಕತೆಗಳಿಗಾಗಿ ಬರುವುದಾದರೆ ಸಹಾಯ ಮಾಡುವುದಾಗಿ ರಾಮರಾಯರು ಷರತ್ತು ಹಾಕಿದರು.
ಇದು ನಿಜವಾಗಿಯೂ ಅಲಿ ಆದಿಲ್ ಶಾಹನಿಗೆ ಅಪಮಾನದ ಸಂಗತಿಯಾಗಿತ್ತು ಅಂತ ಇವರು ಬರೀತಾರೆ. ಯಾಕೆ ಅಪಮಾನದ ಸಂಗತಿಯಾಗಿತ್ತು ಅಲ್ಲ ಅಂತ ನಾನು ಹೇಳ್ತೀನಿ. ಯಾಕೆ ಅಂದರೆ ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕೆ ಅಂತಂದರೆ ಈ ಒಂದು ಷರತ್ತು ಹಾಕಬೇಕಾದ್ರೆ ಅಳಿಯ ರಾಮರಾಯರಿಗೆ ಎಂಬತ್ತು ವಯಸ್ಸು. ಎಷ್ಟು ಅಳಿಯ ರಾಮರಾಯರಿಗೆ? ಎಂಬತ್ತು ವಯಸ್ಸು. ಇಡೀ ದಕ್ಷಿಣ ಭಾರತದ ಅಧಿಪತಿ, ವಿಜಯನಗರದಿಂದ ಶ್ರೀಲಂಕಾವರೆಗೂ ಅವ್ರ ಕಂಟ್ರೋಲಲ್ಲಿದೆ. ಅಲಿ ಆದಿಲ್ ಶಾಗೆ ಹದಿನಾರು ವಯಸ್ಸು, ಹದಿನಾರು ಎರಡು ತಗೋ ಹದಿನೆಂಟು ವಯಸ್ಸು. ಅಲಿ ಆದಿಲ್ ಶಾಗೆ ಹದಿನೆಂಟು ವಯಸ್ಸು. ಅವನ ಕೈ ಕೆಳಗೆ ಏನಿದೆ? ಬಿಜಾಪುರ ಒಂದಿದೆ ಅಲ್ವಾ? ಕಂಪ್ಯಾರಿಟಿವ್ ತಾನೇ. ಕಾಡಿನ ಸಿಂಹ ಅಳಿಯ ರಾಮರಾಯರು ಅಂದರೆ ಇಡೀ ಕಾಡಿನ ರಾಜ, ಇವನು ಕಾಡಿನ ಒಂದು ಪ್ರಾಣಿ ಅಂದರೆ ಸಾರಿ ಕಂಪ್ಯಾರಿಸನ್ ನಾನು ಹೇಳ್ತಾ ಇರೋದು, ಇವ್ರ ಕಾಡಿನಲ್ಲಿ ಇನ್ನೊಂದು ಪ್ರಾಣಿ ಇದ್ದಂಗೆ. ಕಾಡಿನ ರಾಜನಿಗೂ ಕಾಡಿನ ಪ್ರಾಣಿಗೂ ವ್ಯತ್ಯಾಸವೇ? ಅಲಿ ಆದಿಲ್ ಶಾಖ ಅಪಮಾನ ಅಂತಂಥದ್ದೇನಾಗಿತ್ತು? ಎಂಬತ್ತು ವಯಸ್ಸಿನ ವಯೋಮಾನದಲ್ಲಿ ವಯೋವೃದ್ಧನಾದ, ಜ್ಞಾನವೃದ್ಧನಾದ, ಅನುಭವ ವೃದ್ಧನಾದ, ಹಣದಲ್ಲಿಯೂ ವೃದ್ಧನಾದ, ರಾಷ್ಟ್ರದಲ್ಲಿಯೂ ವೃದ್ಧನಾದ, ಎಲ್ಲದರಲ್ಲೂ ಜಾಸ್ತಿ ಇದ್ದಂಥ ಅಳಿಯ ರಾಮರಾಯರನ್ನ ನೋಡೋದಕ್ಕೆ ಇವನು ಚಿಕ್ಕವನಾಗಿರೋನು. ಜಾಗದಲ್ಲಿ ಚಿಕ್ಕವನು, ದುಡ್ಡಲ್ಲಿ ಚಿಕ್ಕವನು, ಜ್ಞಾನದಲ್ಲಿ ಚಿಕ್ಕವನು, ವಯಸ್ಸಿನಲ್ಲಿ ಚಿಕ್ಕವನು, ಅನುಭವದಲ್ಲೂ ಚಿಕ್ಕವನೇ. ಹದಿನಾರು ಹದಿನೆಂಟು ವಯಸ್ಸಿಗೆ ಏನ್ರಿ ಅನುಭವ ಇರುತ್ತೆ ಅಲಿ ಆದಿಲ್ ಶಾಗೆ? ರಾಮರಾಯರು ನೀನೇ ಬಂದು ಒಪ್ ಕರೆಕ್ಟ್ ಅವ್ರು ಕೇಳಿದ್ದು. ನಾವಾದರೂ ಆ ಸ್ಥಾನದಲ್ಲಿ ನಾವೇನೇ ಮಾಡೋದು? ನಾವೇ ನಮ್ಮ ಮಕ್ಳ ಮಾತು ಕೇಳ್ಬಿಡ್ತೀವಾ? ಕೇಳಲ್ಲ. ಮಕ್ಕಳು ಬಂದೇ ಹೇಳಿ ನಾವೇನು ಕೇಳೋದು ಅಂತೀವಿ. ಇನ್ನು ಅಳಿಯ ರಾಮರಾಯರು ಕೇಳ್ತಾರ, ಮೊಮ್ಮಗನ ವಯಸ್ಸು ಅವನು ಅಲಿ ಆದಿಲ್ ಶಾ, ಹದಿನಾರು ವಯಸ್ಸು ಅಂದರೆ ಮೊಮ್ಮಗನ ವಯಸ್ಸಿನವನು ನಾನು ಯಾಕೆ ಹೋಗಲಿ ಅಂತ ಅನ್ನೋಕ್ಕಾಗುತ್ತಾ? ಹೋಗ್ಬೇಕು ಇವನು. ಜ್ಞಾನವೃದ್ಧ ವಯೋವೃದ್ಧ ಅಳಿಯ ರಾಮರಾಯರನ್ನು ನೋಡಬೇಕಿತ್ತು. ಕರೆಕ್ಟಾಗಿ ಕೇಳಿದ್ದಾರೆ, ಆಯಿತಾ? ಇದು ನಿಜವಾಗಿಯೂ ಅಲಿಗೆ ಅಪಮಾನದ ಸಂಗತಿಯಾಗಿತ್ತು ಅದಿಲ್ಲ ಬಿಡಿ. ಆ ನೋವನ್ನು ತಾನಾಗೆ ಮರೆಮಾಚುವ ಅವಕಾಶ ಪ್ರಾಪ್ತಿಯಾಯಿತು. ಏನು ಅಂತಂದರೆ ಅಳಿಯ ರಾಮರಾಯರ ಮಗ ತೀರ್ಕೊಂಡಾಗ ಅದನ್ನು ಸಂತಾಪ ವ್ಯಕ್ತಪಡಿಸೋ ನೆಪದಲ್ಲಿ ಹೋಗ್ತಾನೆ ಇವನು. ಇವನಿಗೆ ಅಪಮಾನ ಸಂಗತಿ ಅಂದ್ರೆ ಏನು ಗೊತ್ತೇನ್ರಿ? ಇಡೀ ಇಡೀ ಬಿಜಾಪುರಕ್ಕೆ ಇವನು ಕಿಂಗು, ಇಡೀ ಬಿಜಾಪುರದ ಜನರನ್ನು ಪ್ರತಿನಿಧಿಸ್ತಾ ಇರ್ತಾನೆ ಇವನು, ರಾಜ ಪ್ರತಿನಿಧಿ. ರಾಜ ಅಂದರೆ ಅವನು ಜನಗಳ ಪ್ರತಿನಿಧಿ. ತಾನೇ ತಲೆ ತಗ್ಸ್ಕೊಂಡು ವಿಜಯನಗರ ಕೊಟ್ಟೋಗ್ಬಿಟ್ರೆ ಎಂಟೈರ್ ಬಿಜಾಪುರ ವಿಜಯನಗರದ ಮುಂದೆ ತಲೆ ತಗ್ಸ್ದಂಗೆ ಅಂತ ಇವನು. ತಲೆ ತಗ್ಸ್ಲೇಬೇಕೇ, ವಿಜಯನಗರದೊಳಗೇನು ಕಡಿಮೆನೇ? ಸೊ ಈ ಅವಕಾಶ ರಾಮರಾಯರ ಪ್ರೀತಿಯ ಮಗನು ಮೃತನಾದನು. ಸಂತಾಪ ಸೂಚಿಸಲು ವಿಜಯನಗರಕ್ಕೆ ಹೋಗಿ ಬರಲು ಅದು ಒಳ್ಳೆಯ ನೆಪವಾಯಿತು. ಅಲಿಯನ್ನು ರಾಮರಾಯರೇ ಖುದ್ದಾಗಿ ಸ್ವಾಗತಿಸಿದ್ರು. ಇನ್ನೇನಪ್ಪ ಆಗಬೇಕು? ಖುದ್ದಾಗಿ ರಾಮರಾಯರು ಬಂದು ಅಲಿನ ಸ್ವಾಗತ ಮಾಡಿ ತಬ್ಕೊಂಡ್ಬಿಡ್ತಾರೆ. ಎರಡು ರಾಜ್ಯಗಳ ನಡುವೆ ಮೈತ್ರಿ ಆಯಿತು, ಆಯಿತಾ? ಸೊ ಸ್ಟ್ರಾಂಗ್ ಆಗ್ಬಿಟ್ಟ. ಇದಕ್ಕೆ ಪ್ರತಿಕ್ರಿಯೆಯಾಗಿ ಹುಸೇನನು ಗೋಲ್ಕೊಂಡದ ಇಬ್ರಾಹಿಂ ಕುತುಬ್ ಶಾನನ್ನು ಸೇರಿಕೊಂಡನು. ಇವರಿಬ್ರು ಯಾವಾಗ ಹೊಟ್ಟೋದ್ರು? ಅಹಮದ್ನಗರ ಗೋಲ್ಕೊಂಡ ಒಂದಾಗಿ ಸೇರ್ಕೊಂಡ್ರು, ಆಯ್ತಾ? ಅಲಿ ವಿಜಯನಗರದಲ್ಲಿದ್ದಾಗ ಐನೂರ ಐವತ್ತೆಂಟರಲ್ಲಿ ಹುಸೇನನ್ನು ಗುಲ್ಬರ್ಗವನ್ನು ಆಕ್ರಮಿಸಿದನು. ಅಲ್ಲಿ ಈ ಕಡೆ ಬಂದು ಮಾತುಕತೆ ಆಡ್ತಿದ್ನಲ್ಲ, ಆ ಕಡೆಯಿಂದ ಅವ್ರು ಗುಲ್ಬರ್ಗ ಇಟ್ಕೊಂಡ್ರು. ಇವರೆಲ್ಲ ಒಂಥರ ಹೆಗ್ಗಣಗಳ ಥರ ಕಣ್ರಿ, ಒಂಚೂರು ಜಾಗ ಬಿಟ್ಟ ತಕ್ಷಣ ಹೋಗಿ ಅದು ಕದ್ಬ. ಏನು ರಾಜ್ಯಭಾರ ಅಂತ ಇದೆಲ್ಲ. ಹಾಂ, ಆವಾಗ ರಾಮರಾಯರು ಸುಮ್ಮನಿದ್ರ? ರಾಮರಾಯರು ಕಾರ್ಯೋನ್ಮುಖರವಾದರು. ಈ ಗೊಡವೆಗೆ ಬರಬಾರದೆಂದು ಅವರು ಇಬ್ರಾಹಿಂ ಕುತುಬ್ ಶಾನಿಗೆ ಒಂದು ನಿರ್ಣಾಯಕವಾದ ಪತ್ರವನ್ನು ಬರೆದರು. ಕುತುಬ್ ಶಾಹನೇ ಹಿಂದೆ ತನ್ನ ಸೋದರ ಜಂಶೀದನ ವಿರುದ್ಧವಾಗಿ ಯುದ್ಧದಲ್ಲಿ ರಾಮರಾಯರ ನೆರವನ್ನು ಪಡೆದಿದ್ದನು. ಈಗ ವಿಜಯನಗರದ ಭೀತಿಯಿಂದ ಅವನು ಹುಸೇನ್ ನಿಜಾಂ ಶಾಹನನ್ನು ತೊರೆದು ಓಡಿ ಹೋದನು. ಈಗ ಹುಸೇನ್ ನಿಜಾಂ ಶಾಹನಿಗೆ ಗತ್ಯಂತರವಿಲ್ಲದೆ ಗುಲ್ಬರ್ಗಾದ ಮುತ್ತಿಗೆಯನ್ನು ತೆರವು ಮಾಡಿ ಅಹಮದ್ನಗರಕ್ಕೆ ಹಿಂತಿರುಗಬೇಕಾಯಿತು. ಒಂದು ಲೆಟರ್, ಅಳಿಯ ರಾಮರಾಯರು ಒಂದು ಲೆಟ್ರ್ ಬರೀತಾರೆ ಗೋಲ್ಕೊಂಡಾಗೆ, ನೀನು ಅಹ್ಮದ್ ನಗರ ಜೊತೆ ಸೇರಬಾರ್ದು, ಪಿರಿಯಡ್. ನೀನು ಅಹ್ಮದ್ ನಗರ ಜೊತೆ ಸೇರಬಾರ್ದು, ಪಿರಿಯಡ್. ಗುಲ್ಬರ್ಗ ಹಾಕೊಂಡಿರೋದು ಮುತ್ತಿಗೆ ಹಾಕೊಂಡು ವಾಪಸ್ ಒಯ್ತಾ ಇರ್ಬೇಕು ಅಷ್ಟೇ ನೀನು. ಒಂದು ಲೆಟ್ರ್ ಬರೆದು ಒಂದು ದೊಡ್ಡ ಯುದ್ಧ ತಪ್ಪಿಸಿದ ಕೀರ್ತಿ ರಾಮರಾಯರಿಗೆ ಸಲ್ಲುತ್ತೆ. That is Ramaraya, that is Ramaraya. ಒಂದೇ ಲೆಟ್ರ್ ಬರೆದಿದ್ದು ಕುತುಬ್ ಶಾಗೆ, ನೀನು ನಿಜಾಮ್ ಶಾ ಜೊತೆ ಸೇರಬೇಡ, ನಿಜಾಮ್ ಶಾಗೆ ಹೇಳು ಗುಲ್ಬರ್ಗಾಗ ಅಟ್ಯಾಕ್ ಮಾಡಿದ್ದಾನೆ ವಾಪಸ್ ಹೊಟ್ಟೋಗ ಕೇಳ್ಬಿಡು ನೀನು, ಜಾಸ್ತಿ ನಕ್ರ ಮಾಡಂಗಿಲ್ಲ. ಹೆಂಗೆ ಎದುರ್ಕೊಂಡು ಹೋಯ್ತಾರೆ ಇಬ್ರು? ಹಾಂ, ನಿಜಾಮ್ ಶಾ ಕುತುಬ್ ಶಾ ಬೇಡಪ್ಪ ಇವ್ರ ಸವಾಸ ಅಂತ. ಅದು ವಿಜಯನಗರದ power. That is power of Vijayanagara. Shahi ಸುಲ್ತಾನರ ಕೈ ಮೇಲಿನ ಆಟದ ಗೊಂಬೆಗಳಂಗೆ ಆಡಿಸ್ಬಿಟ್ರು ರೀ. ರಾಮರಾಯರ ಆಯುಸ್ ಮುಗಿದಿತ್ತು, ತೀರ್ಕೊಂಡ್ರಷ್ಟೇ ಅದು. ವಿಜಯನಗರದ ಮೇಲೆ ಗೆಲುವು ಸಾಧ್ಯವಿಲ್ಲ, ಎಂದಿಗೂ ಸಾಧ್ಯವೇ ಇಲ್ಲ. ಬರೆದಿಟ್ಕೊಳ್ಳಿ ಮಾತು, ಆಯಿತಾ? ಅಲಿ ಆದಿಲ್ ಶಾನ ಮನಸ್ಸು ಸೋಲಾಪುರ ಮತ್ತು ಕಲ್ಯಾಣಿಗಳ ಮೇಲೆ ನೆಟ್ಟಿತ್ತು. ಅಲ್ಲಿ ಆದಿಲ್ ಶಾ ಆಗಿರುತ್ತೆ, ಸಹಜವಾಗಿ ಆಸೆ ಇರುತ್ತೆ, ಕಲ್ಯಾಣಿನೂ ನಂಗೆ ಬೇಕು, ಸೋಲಾಪುರನೂ ನಂಗೆ ಬೇಕು ಅಂತ. ಅವನನ್ನು ವಾಪಸ್ ತಗೋಬೇಕು ಅಂತಲೇ ಅಳಿಯ ರಾಮರಾಯ ಜೊತೆಗೆ ಒಂದು ಫ್ರೆಂಡ್ಶಿಪ್ ಮಾಡ್ಕೊಂಡಿರ್ತಾನೆ. ಐವತ್ತೊಂಬತ್ತರಿಂದ ಅರವತ್ತೊಂದರವರೆಗೆ ಮೂರು ಸ ವರ್ಷ ಒಂದೇ ಸಮನಾಗಿ ಅದರ ಮೇಲೆ ಯುದ್ಧ ನಡೆಯುತ್ತೆ. ಸೊಲ್ಲಾಪುರ ವಶ ಮಾಡ್ಕೋಬೇಕು, ಕಲ್ಯಾಣಿ ವಶ ಮಾಡ್ಕೋಬೇಕು ಅಂತ ಐವತ್ತೆಂಟರಿಂದ ಅರವತ್ತೊಂದು ಫಿಫ್ಟೀನ್ ಸಿಕ್ಸ್ಟಿ ಒನ್ವರೆಗೂ ಒಂದೇ ಸಮ ಯುದ್ಧ ನಡೆಯುತ್ತೆ. ಬಿಜಾಪುರ ಮತ್ತು ವಿಜಯನಗರ ಒಂದು ಕಡೆ, ಅಹ್ಮದ್ನಗರ ಇನ್ನೊಂದು ಕಡೆ. ಈ ಬಿರಾರ್ನವರು ಒಂದೊಂದ್ಸಲಿ ಗೋಲ್ಕೊಂಡದವರು ಬಂದು ಹೋಗಿ ಬಂದು ಹೋಗಿ ಮಾಡ್ತಾ ಇರ್ತಾರೆ, ಆಯಿತಾ? ಈ ಮೂರು ವರ್ಷಗಳು ಹುಸೇನ್ ನಿಜಾಮ್ ಶಾನಿಗೆ ಕರಾಳ ದಿನಗಳು. ರಾಮರಾಯನ ಗ್ರಹಗತಿ ಏರು ಸ್ಥಿತಿಯಲ್ಲಿದ್ದಿತು. ಆ ಕಾಲದ ರಾಜಕಾರಣದಲ್ಲಿ ರಾಮರಾಯರು ಕೇಂದ್ರ ವ್ಯಕ್ತಿಯಾಗಿದ್ದರು. ಶಾಹಿ ರಾಜ್ಯಗಳ ನಿರರ್ಥಕ ಯುದ್ಧಗಳಿಂದ ನಿಜವಾಗಿ ಲಾಭವಾಗುತ್ತಿದ್ದಿದ್ದೇ ವಿಜಯನಗರಕ್ಕೆ. ಅದು ಹುಸೇನ್ ನಿಜಾಮ್ ಶಾನಿಗೆ ಅಲ್ಲದೆ ಕುತುಬ್ ಇಬ್ರಾಹಿಂ ಕುತುಬ್ ಶಾನಿಗೂ ಅವರು ಷರತ್ತುಗಳನ್ನು ವಿಧಿಸುತ್ತಿದ್ದರು, ಆಯಿತಾ? ಕೊನೆಗೆ ತನ್ನ ಮಿತ್ರನಾದ ಅಲಿ ಆದಿಲ್ ಶಾಗೂ ಷರತ್ತು ಹಾಕಿದರು. ಈ ಕಾಲದ ರಾಜಕೀಯ ಚಿತ್ರದಲ್ಲಿ ಅವರದ್ದೇ ಪ್ರಾಧಾನ್ಯ. ಸಾವಿರದ ಐನೂರ ಅರವತ್ತೈದರಲ್ಲಿ ರಾಮರಾಯರಿಗೆ ಏನಾಯಿತೆಂದು ತಿಳಿದುಕೊಳ್ಳಬೇಕಾದರೆ ಈ ಹಿನ್ನೆಲೆ ನಮ್ಮ ಗಮನದಲ್ಲಿರಬೇಕು. ಇದನ್ನೇ ನಾನು ಹೇಳಿದ್ದು. ಯಾರು ಮಿತ್ರ ಶತ್ರು ಅಂತ ನೋಡಲಿಲ್ಲ. ಐದು ಜನ ಶಾಹಿ ಸುಲ್ತಾನರನ್ನ ರಾಮರಾಯರು ಕೈ ಮೇಲಿನ ಅಡುಂಬಲದಂತೆ ಆಡಿಸ್ಬಿಟ್ರು. ಕೈ ಮೇಲಿನ ಗೊಂಬೆಗಳು. ಏಯ್ ಕುತ್ಕೋ, ಕುತ್ಕೋಬೇಕು, ನಿಂತ್ಕೋ, ನಿಂತ್ಕೋಬೇಕು, ಕುಣಿ ಕುಣಿಬೇಕು ಅಷ್ಟೇ. ನಿನ್ನ ಮಿತ್ರನ ಶತ್ರನ ನನಗೆಲ್ಲ ಒಂದೇ ಅಂತ. ಆವಾಗ ಇವರಿಗೆ ತಲೆ ಕೆಟ್ಟೋಯ್ತು ಶಾಹಿ ಸುಲ್ತಾನರುಗಳಿಗೆ. ಈ ಮೂರು ವರ್ಷ ಹುಸೇನ್ ಕು ನಿಜಾಮ್ ಶಾ ಭಾಳ ಕಷ್ಟ ಸ್ಥಿತಿಯಲ್ಲಿದ್ದಾನೆ. ಅಫ್ಕೋರ್ಸ್ ಕಿರುಕುಳ, ಬೆನ್ನಟ್ಟುವುದು, ಸ್ಥೋಳ ಸೋಲು, ಸ್ಥಳದಿಂದ ಸ್ಥಳಕ್ಕೆ ಓಡುವುದು ಇತ್ಯಾದಿ ಕಷ್ಟಗಳು ಪ್ರಾಪ್ತವಾದವು. ಹೆಂಗಾಡ್ಸೋರು ನೋಡ್ರಿ ವಿಜಯನಗರದವರು ಇವ್ರನ್ನ. ಹಾಂ, ಗೋಲ್ಕೊಂಡ ಮತ್ತು ಬಿರಾರ್ನಿಂದ ನೆರವು ಕೋರಿದರು. ಆದರೆ ಅವನಿಗಿಂತ ಮೇಲುಮಟ್ಟದ ಬಿಜಾಪುರ ಮತ್ತು ವಿಜಯನಗರಗಳು ಅದನ್ನು ತಡೆದು ಹಾಕಿದವು. ಅರವತ್ತೊಂದರಲ್ಲಿ ಬಹಳ ಹೀನಾಯಕರವಾದ ಒಂದು ಒಪ್ಪಂದಕ್ಕೆ ಅವನು ಸಹಿ ಮಾಡಬೇಕಾಯಿತು. ಕಾಸಿಂ ಬೇಗ್ ಮತ್ತು ಮೌಲಾನಾ ಇನಾಯತುಲ್ಲಾರನ್ನು ಸಂಧಿಯನ್ನು ಕೋರಿ ರಾಮರಾಯ ಬಳಿಗೆ ಕಳಿಸಿದನು. ಅವನು ಪ್ರತಿನಿಧಿಗಳನ್ನು ವಿಜಯನಗರಕ್ಕೆ ಕಳಿಸಿದನೇ ಹೊರತು ಬಿಜಾಪುರಕ್ಕಲ್ಲ ಎಂಬುದನ್ನು ಗಮನಿಸಬೇಕು. ಈ ಕಾಲದಲ್ಲಿ ರಾಮರಾಯರು ದಕ್ಕನ್ನಿನಲ್ಲಿ ಸರ್ವೋನ್ನತ ಸ್ಥಿತಿಗೆ ಏರಿದ್ದರು. Is the top commander of South India ಅಳಿಯ ರಾಮರಾಯ. ಇಮ್ಯಾಜಿನ್, ಇಮ್ಯಾಜಿನ್ ರೇ, top commander of entire South India ಅಂದರೆ ಇಮ್ಯಾಜಿನ್ ಮಾಡಿರಿ ನೀವು. ಹಾಂ, ದಕ್ಕನ್ನಿನ ಸುಲ್ತಾನರೆಲ್ಲರೂ ತನ್ನ ಸಾಮಂತರ ಮಟ್ಟಕ್ಕೆ ಇಳಿಸಿದನು. ಎಂಟೈರ್ ದಕ್ಕನ್ನಲ್ಲಿ ಎಷ್ಟು ಸುಲ್ತಾನರಿದ್ರೋ ಅವೆಲ್ಲರೂ ಸಾಮಂತ ಮಟ್ಟಕ್ಕೆ ಇಳಿಸ್ಬಿಟ್ಟಿದ್ರು ಅಳಿಯ ರಾಮರಾಯರು. ಅಬ್ಬಾಬಾಬಾಬಾ. ಹುಸೇನ್ ಕಲ್ಯಾಣವನ್ನು ಆದಿಲ್ ಶಾಹನಿಗೆ ಒಪ್ಪಿಸಬೇಕು, ಮಿತ್ರಸೇನೆಗೆ ಕಳವಳಂಟು ಮಾಡಿದ್ದ ಜಹಾಂಗೀರ್ ಖಾನನಿಗೆ ಮರಣದಂಡನೆ ವಿಧಿಸಬೇಕು, ಹುಸೇನ್ ತಾರ ತಾನೇ ನೇರವಾಗಿ ರಾಮರಾಯರಿಗೆ ಬಂದು ಶರಣಾಗಬೇಕು ಅಂತ ಷರತ್ತಾಕ್ಬಿಟ್ರು. ಇದನ್ನು ನಾನು ಅಳಿಯ ರಾಮರಾಯರ ಕಥೆ ಹೇಳ್ಬೇಕಾದ್ರೂ ಹೇಳಿದ್ದೀನಿ. ಇವರೇನು ಮಾಡ್ತಾರೆ, ಹುಸೇನ್ ನಿಜಾಮ್ ಶಾಗೊಂದು ಷರತ್ತು ಹಾಕ್ತಾರೆ. ನಡ, ನಿನ್ನ ಕಷ್ಟ ನಾನು ಪರಿಹಾರ ಮಾಡ್ತೀನಿ, ನೀನು ಇಟ್ಕೊಂಡಿದ್ಯಲ್ಲ ಕಲ್ಯಾಣ ತೆಗೆದು ವಾಪಸ್ಸು ನಮ್ಮ ಹುಡುಗನ ಕೊಟ್ಬಿಡ್ಬೇಕು ಅಲಿ ಆದಿಲ್ ಶಾಗೆ, ಗೊತ್ತಾಯ್ತಾ? ನಿನ್ನ ಜೊತೆಲಿದ್ದಾನಲ್ಲ ಸೈನ್ಯಾಧಿಕಾರಿ ಜಹಾಂಗೀರ್ ಖಾನ್, ಭಾಳ ಹಿಂಸೆ ಕೊಟ್ಟವನು ಬಿಜಾಪುರದ ಸೈನಿಕರಿಗೆ, ಅವನನ್ನು ಶಿರಶ್ಛೇದನ ಮಾಡಬೇಕು ಮತ್ತು ನೀನು ಪರ್ಸನಲ್ ಆಗಿ ಬಂದು ನನ್ನ ಹತ್ರ ಸಾರಿ ಕೇಳಬೇಕು. ಈ ಕಂಡೀಷನ್ ಇದ್ರೆ ನೋಡ್ಬಿಟ್ರೆ ಯಾವನಾರು ನೆಗದು ನೇಣಾಕೊಂಬಿಡ್ಬೇಕು, ಅವಮಾನ ತಾಳಲಾರ್ದೆ ನೆಗದು ನೇಣಾಕಬೇಕು. ಹುಸೇನ್ ನಿಜಾಮ್ ಶಾಗೆ ಜೀವದ ಮೇಲೆ ಆಸೆ, ಅಹಮದ್ ನಗರದ ಮೇಲೆ ಪ್ರೀತಿ, ಪರಿಪರಿಯಾಗಿ ರಾಮರಾಯರನ್ನು ಕೇಳ್ಕೊತಾನೆ, ಸಾರ್ ಎಲ್ಲದಕ್ಕೂ ಒಪ್ಕೊಂಡಿದ್ದೀನಿ, ಸಾರ್ ಎಲ್ಲದಕ್ಕೂ ಒಪ್ಕೊಂಡಿದ್ದೀನಿ, ಜಹಾಂಗೀರ್ ಖಾನು ನನ್ನ ಮಗನಿಗಿಂತ ಹೆಚ್ಚವನು, ನನ್ನ ಅಹಮದ್ ನಗರಕ್ಕೋಸ್ಕರ ಅವನು ಊಟ ನಿದ್ದೆ ಬಿಟ್ಟು ಓಡಾಡ್ಬಿಟ್ಟ, ಅವನೊಬ್ಬನ್ನ ಜೀವಂತವಾಗಿ ಬಿಟ್ಬಿಡಿ ಸರ್, ಅವನೊಬ್ಬನ ಬಿಟ್ಬಿಡಿ, ನಿಮ್ಮ ಮಿಕ್ಕಿದ ಎಲ್ಲ ಷರತ್ಗೂ ಓಕೆ, ನಿಮ್ಮ ಪಾದಕ್ಕೆ ನಾನು ಕಿಸ್ಕೊಡ್ತೀನಿ ಅಂತ ನಾವು ನಿಮ್ಮೆಲ್ಲ ಷರತ್ಗೂ ಓಕೆ ಸರ್, ದಯವಿಟ್ಟು ಆ ಜಹಾಂಗೀರ್ ಖಾನನೊಬ್ಬನ ಬಿಟ್ಬಿಡಿ, ನೀವು ಕಲ್ಯಾಣ ಬೇಕಾ ತಗೊಳ್ಳಿ, ಅಹಮದ್ ನಗರ ಬೇಕಾ ತಗೊಳ್ಳಿ, ನಾನೇ ಬಂದು ನಿಮ್ಮ ಹತ್ರ ಸಾರಿ ಕೇಳ್ತೀನಿ. ಜಹಾಂಗೀರ್ ಖಾನ್ ಅಂದರೆ ಅವನು ಎಷ್ಟು, ಆ ಜಹಾಂಗೀರ್ ಖಾನ್ ಅನ್ನೋ ಸೈನ್ಯಾಧಿಪತಿ ಎಷ್ಟು ಕೆಲಸ ಮಾಡಿರ್ತಾನೆ, ಎಷ್ಟು ನಿಯತ್ತಿನಿಂದ ಕೆಲಸ ಮಾಡಿರ್ತಾನೆ ಅನ್ನೋದನ್ನು ಇದು ತೋರಿಸುತ್ತೆ ರೀ. ಹ್ಞೂ ಆದರೆ ಅಳಿಯ ರಾಮರಾಯರದ್ದು ಒಂದೇ ಹಠ, ನಾನು ಹೇಳಿ ಲೆಟ್ರ್ ಕೊಟ್ಟಿದ್ದೀನಿ, ಅದ್ರ ಪ್ರಕಾರ ಆಗಬೇಕು ಬಾ, ಇಲ್ಲ ಅಂದರೆ ನಿನ್ನ ತೀಡ್ಬಿಟ್ಟು ಅಹಮದ್ ನಗರ ಈ ಭೂಪಟದ ಮೇಲೆ ಇರಲಿಲ್ಲ ಅನ್ಸ್ಬಿಡ್ತೀನಿ ಅಂತಾರೆ. ಮನಸ್ಸಿಲ್ಲದ ಮನಸ್ಸಿನಿಂದ ಅವತ್ತು ಇಡೀ ಅಹಮದ್ ನಗರ ಕಣ್ಣೀರು ಹಾಕ್ಬಿಡುತ್ತೆ ರೀ, ಇಡೀ ಅಹಮದ್ ನಗರ ಕಣ್ಣೀರು ಹಾಕುತ್ತೆ ಅವತ್ತು. ಜಹಾಂಗೀರ್ ಖಾನನಿಗೆ ಮರಣದಂಡನೆ ಅಂತ ಕೇಳಿ ಇಡೀ ಅಹಮದ್ ನಗರ ಕಣ್ಣೀರು ಹಾಕುತ್ತೆ. ಅವತ್ತಿಂದನೇ ದ್ವೇಷ ಮಡಗಟ್ಟು ಬಿಡುತ್ತೆ ಇವರ ಐದು ಜನ ಶಾಹಿ ಸುಲ್ತಾನರಲ್ಲಿ. ಇಷ್ಟು ಕೇಳ್ಕೊಂಡ್ರು ರಾಮರಾಯರು ಒಪ್ಲಿಲ್ವಲ್ಲ ಅನ್ನೋ ದ್ವೇಷ ಅವ್ರ ಮನಸ್ಸಲ್ಲಿ ಉಟ್ಕೊಂಡ್ಬಿಡುತ್ತೆ. ಎಲ್ಲರ ಕಣ್ಣೆದುರಿನಲ್ಲಿ ಜಹಾಂಗೀರ್ ಖಾನನ್ನ ಶಿರಚ್ಛೇದನ ಮಾಡಲಾಗುತ್ತೆ, ಕಲ್ಯಾಣವನ್ನು ಬಿಜಾಪುರಕ್ಕೆ ವಹಿಸಿಕೊಡಲಾಗುತ್ತೆ. ಖುದ್ದು ಹುಸೇನ್ ನಿಜಾಮ್ ಶಾ ಬಂದು ಅಳಿಯ ರಾಮರಾಯರನ್ನ ಸಾರಿ ಕೇಳ್ಕೊತಾನೆ. ಎಂಥ ಅವಮಾನ ಅಂತಂದರೆ ಎಂಥ ಅವಮಾನ ರೀ. ಅವಮಾನ ಒಂದು, ತಾನು ಬಂದು ಸಾರಿ ಕೇಳ್ದ ಅನ್ನೋದು ಅವಮಾನ ಒಂದು, ತಾನು ಗೆದ್ದಿಟ್ಕೊಂಡಿದ್ದ ಕಲ್ಯಾಣವನ್ನು ಬಿಜಾಪುರಕ್ಕೆ ವಹಿಸ್ಕೊಟ್ಟ ಅನ್ನೋದೊಂದು ಅವಮಾನ ಬೇರೆ, ಎಕಾನಮಿಕಲಿ ಲಾಸು. ಆ ಕಲ್ಯಾಣದಿಂದ ಬರ್ತಿದ್ದಂಥ ತೆರಿಗೆ ಎಲ್ಲ ಇನ್ಮೇಲೆ ಬಿಜಾಪುರಕ್ಕೆ ಹೋಗುತ್ತೆ, ದುಡ್ಡೂ ಹೋಯಿತು. ತನ್ನ ಜೀವಕ್ಕೆ ಜೀವನಾಗಿದ್ದಂಥ ಜಹಾಂಗೀರ್ ಖಾನ್ ಸಹ ತನ್ನ ಕೈಯಾರೆ ಕೊಲ್ಲಬೇಕಾಯ್ತು. ಇದಕ್ಕಿಂತ ನೋವಿನ ಸಂಗತಿನ ಇನ್ನೊಂದಿಲ್ಲ ಅಲ್ವೇನ್ರಿ? ತನ್ನ ಕೈಯಾರೆ ತನ್ನ ಪ್ರಾಣಕ್ಕೆ ಪ್ರಾಣವಾಗಿದ್ದಂಥ ಅಹ್ಮದ್ ನಗರವನ್ನು ಹಗಲಿರಳು ಒಂದು ಮಾಡಿ ಕಾಪಾಡಿದಂಥ ಜಹಾಂಗೀರ್ ಖಾನನನ್ನು ತನ್ನ ಕೈಯಾರೆ ಕೊಲ್ಲಬೇಕು ಅಂತ ಅಳಿಯ ರಾಮರಾಯರು ಹೇಳಿದ್ದು ಯಾರಿಗೂ ಡೈಜೆಸ್ಟ್ ಆಗಲಿಲ್ಲ. ಆದರೆ ಅಳಿಯ ರಾಮರಾಯರು ತಮ್ಮ ಹಠ ಬಿಡಲಿಲ್ಲ. ಇದನ್ನು ಇತಿಹಾಸಕಾರರು ಇದು ಅಳಿಯ ರಾಮರಾಯರು ತಪ್ಪು ಅಂತ ವಿಶ್ಲೇಷಣೆ ಮಾಡ್ತಾರೆ. ಆದರೆ ಭಗವಂತ ನಿಚ್ಚೆ ಹಣೆ ಬರ.
ಅಲ್ವಾ? ಸೊ ಎಲ್ಲ ಹಣೆ ಬರದಂತೆ ಇತ್ತು. ಸೊ ಇದನ್ನೆಲ್ಲ ಈ ಅವಮಾನಗಳೆಲ್ಲ ಮುಂದೆ ಅರವತ್ತೈದರ ಯುದ್ಧಕ್ಕೆ ಕಾರಣವಾಯಿತು. ಚೆನ್ನಾಗಿದೆ ಅಲ್ವಾ? ನಾಳೆ ಕಂಟಿನ್ಯೂ ಮಾಡೋಣ.